ನಾನು ರಿಲೀಸ್ ಮುಂಚೆನೇ ನೋಡಿದ್ದೆ, ಯಾಕಂದರೆ ಸಂತು ನನ್ನ ಫ್ರೆಂಡ್ ಆಗಿರೋದ್ರಿಂದ ಮುಂಚೆನೇ ನೋಡಿದ್ದೆ.
ನೋಡ್ಬಿಟ್ರ?
ಭಾಳ ಚೆನ್ನಾಗಿದೆ, ಚೆನ್ನಾಗಿ ಅದು ಯೂಟ್ಯೂಬ್ ಆನಂದ್ ಆಡಿಯೋದಲ್ಲೂ ತುಂಬ ಚೆನ್ನಾಗಿ ಹೋಗಿದೆ. ಭಾಳ ಖುಷಿ.
ತುಂಬಾ ಖುಷಿ ಆಯ್ತು ಸರ್. ಸೊ ಹಾಗೆ ಇವಾಗ ನಮ್ಮ ಹುಡುಗಿರು, ನಮ್ಮ ಹೀರೋಯಿನ್ಸು ತುಂಬಾ ಸಾಫ್ಟು, ಬ್ಯಾಂಗ್ಳೂರ್ ಹುಡುಗಿರು. ಸೊ ನಿಮ್ಮ ಸ್ಟೈಲಲ್ಲಿ ಒಂದು ಎರಡು ಮಾತು ಅವ್ರಿಗೆ ಹೇಳಿಸ್ಬೋದಾ? ನಮ್ಮ ಹೀರೋಯಿನ್ಸ್ ಎಲ್ಲಿದ್ದಾರೆ? Anusha and Sanjana, can we have you on the stage please? ಅವರಿಗೆ ಒಂದು ಮೈಕ್ ಕೊಟ್ಬಿಡಿ. ಸೊ ನಿಮ್ಮ ಸ್ಟೈಲಲ್ಲಿ ಉತ್ತರ ಕರ್ನಾಟಕ ಸ್ಟೈಲಿ ಖಡಕ್ ಆಗಿ ಏನಾದ್ರು ಒಂದು ಡೈಲಾಗು ಏನಾದ್ರು ಅವ್ರ ಕೈಲಿ ಹೇಳಿಸ್ಬೇಕು ನೀವು.
ಏನು ಹೇಳಬೇಕು?
ಈಗ ನಿಮಗೆ ಒಂದು ಚಿಕ್ಕ ಟಾಸ್ಕ್.
ನಾನು ಅವ್ರ ಕೈಲಿ ಹೇಳಿಸ್ಬೇಕು?
ಹೌದು.
ಅವರೇ ಬೈದಿದಾರಲ್ಲ ಈ ಹೀರೋಗೆ ಟೀಸರಲ್ಲಿ, ಅದನ್ನೇ ಹೇಳಿದ್ರೆ ಆಯ್ತು ಅಂತ.
ಸರ್, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಈ ಹೆಣ್ಮಕ್ಳಿಗೆ ಹೇಳ್ಕೊಡೋದಿಕ್ಕೆ. ಬೆಂಗಳೂರು ಹೆಣ್ಮಕ್ಳು ತುಂಬಾ ಸಾಫ್ಟ್ ಇರ್ತಾರೆ.
ಯಾರು ಹೇಳಿದ್ದು?
ಹೌದಾ?
ಹಾಂ, ನೀವಿರ್ಬೋದು ಅಷ್ಟೇ.
ನೋಡೋಣ, ಅದು ನೋಡೋಣ. ಇವಾಗ ಬನ್ನಿ ಬನ್ನಿ ಪ್ಲೀಸ್, ಕಮ್ here. ಈಗ you both are very soft ಅಂತ ಅಂದ್ಬಿಟ್ಟು ಇವಾಗ ಅವ್ರ ಸ್ಟೈಲಲ್ಲಿ, ಉತ್ತರ ಕನ್ನಡ ಸ್ಟೈಲಲ್ಲಿ ಒಂದು ಡೈಲಾಗ್ನ ಅವ್ರು ಹೇಳ್ಕೊಡ್ತಾರೆ ನಿಮ್ಗೆ. You have to just repeat it ಅಷ್ಟೇ. ಖಡಕ್
ನಾವು ಉತ್ತರ ಕರ್ನಾಟಕ ಅಲ್ಲ, ದಕ್ಷಿಣ ಕರ್ನಾಟಕ, ಚಾಮರಾಜನಗರ.
ದಕ್ಷಿಣ ಕನ್ನಡ. ಎಸ್
ಡೈಲಾಗ್ ಹೇಳ್ಕೊಡ್ಬೇಕಾ?
ಎಸ್, the dialogue ಖಡಕ್ ಆಗಿ ಒಂದು ಮಾತು.
ಫಸ್ಟೇ ಹೇಳ್ಬೇಕಲ್ವಾ? ನಾವು ಮಾತಾಡೋದು ಬೇರೆ ಥರ ಇರುತ್ತೆ, ಪಾಪ ಅವ್ರಿಗೆ ಹೇಳ್ತಾರೆ.
ಅಲ್ಲ, ಅದನ್ನೇ ಅವ್ರು ರಿಪೀಟ್ ಮಾಡ್ತಾರೆ ಅಷ್ಟೇ. That's the task. ಅಲ್ಲ, ಈ ತರ ಎಲ್ಲ ಚೀಟಿಂಗ್ ಮಾಡ್ತಾರಾ ಹೆಂಗೆ discuss?
Santu as a director is one of the most talented directors that we have in the industry. ನಾನು ಅವ್ರಿಗೆ ಅವ್ರ ಅಲೆಮಾರಿ ಸಿನಿಮಾ ನಾನು ಥಿಯೇಟ್ರಲ್ಲಿ ನೋಡಿದ್ದು. ಸೊ ಆವಾಗ ನಾನು ಹೇಳಿದ್ದೆ that there is something different about the way that he works all the time. So ಇವತ್ತು ಕೂಡ his production and ಈ ಸಿನಿಮಾ ಅಲ್ಲಿ ಕೂಡ ಅವರು ಎಲ್ಲರ ಜೊತೆಗೆ ಇತ್ತು, ಎಲ್ಲ ಆರ್ಟಿಸ್ಟ್ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. All of you looking great. The song is fantastic. And ಅಲ್ಲಲ್ಲಿಯೂ ಯಾವತ್ತು ಹೊಸೊಬ್ರು ಇಂಡಸ್ಟ್ರಿಯಲ್ಲಿ ಬಂದಾಗ it's really exciting. ಯಾಕಂದರೆ ನಾನು ಒಂದು ದಿನ ಇದೇ ವೇದಿಕೆಯಲ್ಲಿ ಒಂದು ಹೊಸೊಬ್ರಾಗಿ 15 ಇಯರ್ಸ್ ಮುಂಚೆ ಒಂದು ಪ್ರೋತ್ಸಾಹ ಬೇಕು, ಒಂದು ಏನಾದರೂ ಮಾಡಬೇಕು ಅಂತ ಒಂದು ಅಟ್ಟದಿಂದ ನಾನು ಬಂದಿದ್ದು. ಆ್ಯಂಡ್ ಅವತ್ತು ಒಂದು ನ್ಯೂ ಕಮರ್ ಥರನೇ ಪ್ರಯತ್ನ ಪಡಬೇಕು ಅಂತ ಬಂದಿದ್ದು. ಇವತ್ತೂ ಅದೇ ನ್ಯೂ ಕಮರ್ ಥರನೇ ದಿನ ಪ್ರಯತ್ನ ಪಡಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀವಿ ನಾವು. So I just want to say that keep trying. ಪ್ರಯತ್ನ ಪಡ್ತಾ ಇರಬೇಕು. ಪ್ರಯತ್ನ ಪಡ್ತಾ ಇದ್ರೆ, ಎಫರ್ಟ್ಸ್ ಹಾಕ್ತಾ ಇದ್ರೆ ಜೀವನದಲ್ಲಿ ಎಲ್ಲೂ ಹೋಗ್ತೀವಿ. Nothing is overnight. ಒಂದ್ ದಿನದಲ್ಲಿ ಸಕ್ಸಸ್ಸು ಸಿಗಲ್ಲ, ಫೇಲಿಯರು ಸಿಗಲ್ಲ. It's a journey. So enjoy the journey instead of waiting for the result of something to happen ಅಂತ ಅಷ್ಟೇ. But it's looking great. I want to congratulate the entire team. ಹೊಸಬ್ರು ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ ನೀವೆಲ್ಲರೂ, ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಆ್ಯಂಡ್ ತುಂಬ ಒಳ್ಳೆ ವೇದಿಕೆ ಸಿಕ್ಕಿದೆ ನಿಮ್ಮೆಲ್ರಿಗೂ. ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಡೈರೆಕ್ಟರ್ಸ್ ಆಗಲಿ, ಕ್ರಿಯೇಟಿವ್ ಟೀಮ್ ತುಂಬ ಚೆನ್ನಾಗಿದೆ. So I just hope that ಜನರಿಗೂ ಈ ಸಿನಿಮಾ ಇಷ್ಟ ಆಗತ್ತೆ ಅಂತ.
ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಫಸ್ಟ್ ಆಫ್ ಆಲ್?
ಎಲ್ಲರಿಗೂ ನಮಸ್ಕಾರ. ಹಳೆ ಸನ್ಯಾಸಿ ಯಾರು ಅಂತ ನನಗೆ ಗೊತ್ತು, ಬಟ್ ಅದಕ್ಕೆ ನಮ್ಮ ವಿಕಿಗೆ ಮೈಕ್ ಕೊಡಬೇಕು. ವಿಕಿ.
ಅಲ್ಲಿದೆಯಾ ಸೀಕ್ರೆಟ್? ಸೊ ವಿಕ್ಕಿ ಅವ್ರನ್ನ ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ.
ಪ್ಲೀಸ್.
ಸೊ ವಿಕ್ಕಿ ಅವರು ಬಂದ್ಬಿಡ್ಲಿ. ಹಾಗೆ ಹೇಗೆ ನಾವು ನಮ್ಮ ರಾಗಿಣಿ ಅವ್ರನ್ನು ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ. ಏ, ಇವ್ರ ಪ್ಯಾಕೇಜ್ ಅಲ್ವಾ ಇದು? Everybody have to be on the stage. ಬನ್ನಿ, ಜೋರಾದ ಚಪ್ಪಾಳೆ for all the dignitaries we have here on the stage. Okay, so ಚಪ್ಪಾಳೆ ಒಂಚೂರು ಜೋರಾಗಿ ಬರ್ಬೋದು ಅನ್ಸುತ್ತೆ. ಎಲ್ಲ ಫೋನಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಫೋನ್ ವಿಡಿಯೋ ರೆಕಾರ್ಡ್ ಮಾಡೋದ್ರಲ್ಲಿ. ಓಕೆ, ಸೊ ಈಗ ನಿಮ್ಮ ಪ್ರಕಾರ ಹಳೆ ಸನ್ಯಾಸಿ ಯಾರು ಅಂತ ನೀವೇ ರಿವೀಲ್ ಮಾಡ್ಬೇಕಪ್ಪ ನಿಮ್ಮ ಪ್ರಕಾರ. ಮೈಕ್, ಮೈಕ್ ಇನ್ನೊಂದು ಅಲ್ಲಿದ್ಯಾ?
ಯಾರದು?
ಆ ವಿಕಿ, ಈ ಹಳೆ ಸನ್ಯಾಸಿನ ನಾವು ಒಂದು 10-15 ವರ್ಷದಿಂದ ಹಳೆ ಫ್ರೆಂಡ್ಸು. Then ಎಲ್ಲೆಲ್ಲಿ ನೋಡಿದ್ರ ವಿಕಿ ಹಳೆ ಸನ್ಯಾಸಿನ ನೀವು?
ಕಾಫಿ ಡೇಲಿ ನೋಡಿದ್ದೀನಿ, ಶೂಟಿಂಗಲ್ಲಿ ನೋಡಿದ್ದೀನಿ, ಆಫೀಸಲ್ಲಿ ನೋಡಿದ್ದೀನಿ, ನನ್ನ ಜೊತೆ ಕಾರಲ್ಲಿ ನೋಡಿದ್ದೀನಿ.
ಅಪಾರ್ಟ್ಮೆಂಟಲ್ಲಿ 5999 ಕಾರಲ್ಲಿ ನೋಡಿದ್ದೀನಿ.
ಹೌದು.
ಸನ್ಯಾಸಿನ?
ಹೌದು.
ಸನ್ಯಾಸಿನ ಹೆಂಗ್ ಸರ್ ಕಾಫಿ ಡೇ ಅಲ್ಲಿ ನೋಡ್ತೀರಾ ನೀವು?
ಅದೇ ಟ್ವಿಸ್ಟ್. ನಿಮ್ಗೆ ಗೊತ್ತಂಗಾದ್ರೆ ಯಾರಂತ ಸನ್ಯಾಸಿ?
ಅದೇ ಟ್ವಿಸ್ಟು. ಸಾಂಗ್ ರಿಲೀಸ್ ಆಗಲಿ, ಅದಾದ್ಮೇಲೆ ಒರಿಜಿನಲ್ ಹಳೆ ಸನ್ಯಾಸಿ ಯಾರು ಅಂತ ನಾವು ರಿವೀಲ್ ಮಾಡ್ತೀವಿ.
ಓಕೆ, ಸೊ ಹಳೆ ಸನ್ಯಾಸಿ ಯಾರು ಅಂತ can we reveal please?
Santu, the director, one and only Santosh.
Hari Santu ಅವರೇ.
Hari Santu ಅವ್ರು ಬಂದ್ರೇನೆ ಇದು ರಿವೀಲ್ ಆಗೋದು.
ದಯವಿಟ್ಟು ಹರಿ ಸಂತು ಅವರು ವೇದಿಕೆ ಮೇಲೆ ಬರ್ಬೇಕು.
ಹರಿ ಸಂತೋಷ್ ಅವ್ರು ಬಂದ್ರೆ.
ಹಳೆ ಸನ್ಯಾಸಿ ಅಂದ್ರೆ ಇವರೇ.
ನಿಜವಾದ ಹಳೆ ಸನ್ಯಾಸಿ ಇವರೇ.
ಇವರು ಮದುವೆ ಆಗ್ತಾ ಇಲ್ಲ, ಇವ್ರದ್ದಾಗ್ಲಿ ಅಂತ ನಾವು ಕಾಯ್ತಾ ಇದೀವಿ, ನಾವು ಆಗ್ತಾ ಇಲ್ಲ.
ಅವ್ರದ್ದು ಮದುವೆ ಆಗ್ತಿಲ್ಲ, ಜೊತೆಲಿರೋರ್ನ ಆರಾಮಾಗಿ ಬಿಡ್ತಿಲ್ಲ ಅವರು.
ಜೋರಾದ ಚಪ್ಪಾಳೆ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಹಂಗಾರೆ ವಿಕ್ಕಿಗೆ ಎರಡು ಮದುವೆ ಆಗಿದ್ಯಾ? ನನಗೂ ಆಗಿಲ್ಲ, ಅವನಿಗೂ ಆಗಿಲ್ಲ ಅಷ್ಟೇ. ಆದ್ರೆ ನಾವು ಹಳೆ ಸನ್ಯಾಸಿ ಅಲ್ಲ, ಹೊಸ ಸನ್ಯಾಸಿ.
ಇವನು ಸೀನಿಯರ್ ಸನ್ಯಾಸಿ, ಇವನ್ದಾದ್ರೆ ನಾನು ಆಗ್ತೀನಿ ಅಂತ.
ಜೂನಿಯರ್ ಸನ್ಯಾಸಿ ಇದು.
ಇಲ್ಲ, ರಾಜ ನೋಡು ಸಂಸಾರಸ್ಥ.
ಸರ್, ಹೀಗೆ ಎಲ್ಲರೂ ಸಲ್ಮಾನ್ ಖಾನ್ ಮೇಲೆ ಹೇಳಿದ್ರು, ಆಮೇಲೆ ಇವಾಗ ಹರಿ ಸಂತೋಷ್ ಸರ್ ಮೇಲೆ ಹೇಳ್ತಾ ಇದ್ದಾರೆ.
ನನ್ಗೆ ಒಂದು ರಿಕ್ವೆಸ್ಟು, ನಾನು ವಿಕ್ಕಿ ಸುಮಾರು ವರ್ಷದಿಂದ ಫ್ರೆಂಡ್ಸು. ಆ ಒಂದು ಚಾಮರಾಜನಗರದ ಸ್ಲ್ಯಾಂಗು ನಾವೆಲ್ಲ ನಮ್ಮ ಟೀಮ್ ಎಲ್ಲ ಕೇಳಿ ಸಖತ್ ಎಂಜಾಯ್ ಮಾಡಿದ್ವಿ. ಗೆಳೆಯ, ನನಗೋಸ್ಕರ ಈ ವೇದಿಕೆ ಮೇಲೆ ಎಲ್ಲ ಗೆಸ್ಟ್ಗಳನ್ನ ಉದ್ದೇಶಿಸಿ ಎರಡು ಮಾತಾಡಬೇಕು ನಿಮ್ಮ ಭಾಷೆಯಲ್ಲಿ ಪ್ಲೀಸ್. ಎಲ್ಲರನ್ನ ಇನ್ವೈಟ್ ಮಾಡಿ ಸಾಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನೆರೆದಿರ್ಕಂತ ಎಲ್ಲ ನಮ್ಮೂರಿನ ಜನಗಳಿಗೆಲ್ಲ ನಮಸ್ಕಾರ. ಹಂಗೆ ಇವತ್ತು ಬಂದಿರೋ ರಾಗಿಣಿ ಅವ್ರಿಗೆ, ರಾಜು ಅವ್ರಿಗೆ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅಂತ ಎಲ್ಲರ ಮುಖಾಂತರ ಕೇಳ್ಕೊತಾವಿ. ಹಾಗೆ ನಮ್ಮ ನಿರ್ಮಾಪಕರಾದಂಥ ಪ್ರಶಾಂತ್ ಕಲ್ಲೂರಣ, ನಾವು ಕಲ್ಲೂರಣ ಹೊಂಟೋದ್ರ ಶುರು ಮಾಡಿಸ್ಬಿಟ್ಟು ನಾವು ಬಣ್ಣ ಇಲ್ಲಿ ಬಣ್ಣ ನಿನ್ನೇನು ಮಾಡಲ್ಲ ಕಣ, ಏನ್ ದುಡ್ಡು ಕಾಸು ಕೇಳಲ್ಲ ಕಣ್ ಬಣ್ಣ ಬಣ್ಣ ಇಲ್ಲಿ ಯಾಕ್ರಿ ಇಷ್ಟು ಕಲಿಸಿದ್ರು ನಿರ್ಮಾಪಕರಿಗೆ? ಸ್ಲೋ ಮೋಷನ್ ಬತ್ತಾವ್ರೆ. ಹಂಗೆ ದಯವಿಟ್ಟು ಸಹ ನಿರ್ಮಾಪಕರಾದಂಥ ಹರೀಶ್ ಅಣ್ಣ ಅವರು ಮ್ಯಾಕ್ ಬರ್ಬೇಕು ಅಂತ ಕೇಳ್ಕೊತಾವಿ. ಹಾಗೆ ಇನ್ನೊಬ್ಬರು ಗೆಸ್ಟು ದೊಡ್ಡಯ್ಯನ್ ಪ್ರದೀಪ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಪ್ರದೀಪ್ ದೊಡ್ಡಯ್ಯಣ್ಣವರು ಮೇಕ್ ಬರ್ಬೇಕು ಅಂತ ಕೇಳ್ಕೊತಾವಿ.
ತಿಂದೆ ಸರ್.
ಏನ್ ತಿಂದ?
ಇಡ್ಲಿ ತಿಂದೆ ಸರ್.
ಅನ್ನ ಉಂಡಿಲ್ಲ?
ಇಲ್ಲ ಸರ್, ಅದು ರಾತ್ರಿಗೆ.
ಸರಿ,
That is so beautiful ಪಾ.
ಈ ಥರದ್ದು ಒಂದು ಚಾಮರಾಜನಗರ ಭಾಷೆಯಲ್ಲಿ ಮಾತಾಡಿದಂಥ ಅವಕಾಶ ಕೊಟ್ಟು ಸಂತೋಷ್ ಅವರು, thank you. Actually ಇದೇ ಭಾಷೆಯಲ್ಲಿ ಮುಂದೆ ಡಿಸ್ಕೋ ಅಂತ ಸಿನಿಮಾ ಮಾಡ್ತಾ ಇದ್ದೀವಿ, ಅದ್ರದ್ದು ಮಾತು ಇದೇ ಥರ ಆಡ್ತೀನಿ ಇಡೀ ಸಿನಿಮಾದಲ್ಲಿ. ಸಂತೋಷ್ ಅವರೇ, ಓವರ್ ಟು you.
Madam, ಇವಾಗ ನಮ್ಮ ಹಳೆ ಸನ್ಯಾಸಿನ ಕರೆದ್ರೆ ಅವ್ರು ಬರ್ತಾರೆ.
ಓ ಮೇಡಮ್ ಕರೆದ್ರೇನೆ ಬರೋದು ಅನ್ಸುತ್ತೆ ಹಳೆ ಸನ್ಯಾಸಿ. ರಾಗಿಣಿ ಅವರೇ, ಪ್ಲೀಸ್ do the honours. ಕರೀರಿ ರಾಗಿಣಿ ಅವರೇ, ನೀವು ಕರೆದ್ರೇನೆ ಬರೋದಂತೆ ಪ್ರೀತಿಯಿಂದ.
ಯಾವ ಕಂಬದಲ್ಲಿ ಇರುವಂತಹ ನಮ್ಮ ಸನ್ಯಾಸಿ ಬನ್ನಿ.
ಯಾವ ಕಂಬದಲ್ಲಿರುವುದು ನೀನು ಸನ್ಯಾಸಿ?
ಸಂತುನ ನಾನು ಸುಮಾರು ಒಂದು 10 ವರ್ಷದಿಂದ ಗೊತ್ತು.
ಏ ಇರಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ನಿಮಿಷ ಸೈಡ್ ಕರ್ಕೊಳ್ಳಿ.
ಸರ್ ಬಿಡಿ ಸರ್, ಪಾಪ ಮಾತಾಡ್ಲಿ. ಕೊಡಿ ಕೊಡಿ ಮೈಕ್ ಕೊಡಿ ಅವರಿಗೆ.
Mic testing 1 2 3, ಕೇಳಿಸ್ತಾ ಇದೀಯಾ? ಸರಿ ಮೇಡಮ್, ಹಾಡ್ ನೋಡಿದೆ, ತುಂಬಾ ಚೆನ್ನಾಗಿದೆ. ಈ ವರ್ಷ ಪಕ್ಕ ಹಿಟ್ಟು ಮೇಡಮ್. ಕುಡುಕರ್ಗೆ ಇದು ನ್ಯಾಷನಲ್ ಅಂತ ಮೇಡಮ್. ನನ್ಗೆ ಇನ್ನೂ ಒಂದು ಬೇಜಾರಿದೆ.
ಏನು?
ನಾನು ಇದಕ್ಕೆ ಎಷ್ಟೋ ಸರಿ ನೀವು ವಿಡಿಯೋ ಹಾಕ್ದಾಗ ನಾನು ಕಮೆಂಟಲ್ಲಿ ಹೇಳ್ತಿದ್ದೆ, ಹಳೆ ಸನ್ಯಾಸಿ ಯಾರು ಯಾರು ಆದ್ರೆ ಒಬ್ರು ನೋಡ್ಲಿಲ್ಲ. ಅದೇ ಬೇಜಾರು.
ಇವತ್ತು ಬಿಡಿ ಎಲ್ಲಾರು.
ಸರಿ, ಆಯ್ತು ಬಿಡಿ, ಆಯ್ತು. ಆಯ್ತು. ಇದ್ರ ಬಗ್ಗೆ ನಮ್ ಗುರುಗಳು ಒಂದು ಮಾತಾಡಿದಾರ. ಅವ್ರು ಯಾರು ಅಂತ ಕೇಳ್ಬಿಡಿ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಅವರು ನಾನು ಇನ್ಸ್ಟಾಗ್ರಾಮಲ್ಲೇ ನೋಡಿದ್ದು. ಸರಿ, ಅವ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಇಲ್ಲಿ ತುಂಬಾ ಜನ ಕುಡಿತೀರಾ ಅಂತ ಅನ್ಕೋತೀನಿ ಅಲ್ವಾ? ಅವ್ರೆಲ್ಲರಿಗೂ ಒಂದ್ ಮಾತು ಹೇಳ್ಕೊಡ್ತೀನಿ ನೋಡಿ, ಏನ್ ಕುಡಿತೀರಾ ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ. ನಾನು ಆ ಬ್ರ್ಯಾಂಡ್ ಹೆಸರೆಲ್ಲ ಹೇಳ್ತೀನಿ, ಅದು ನೀವಾಗ ನೀವೇ ತಿಳ್ಕೊಳ್ಳಿ ಯಾವ ಬ್ರ್ಯಾಂಡ್. ನಮ್ ಗುರುಗಳು ಹೇಳಿರೋದು, ನಾನಲ್ಲ. ಎಲ್ಲ problem will come like as 2000 and 5000. You must take for it as royal challenge. Otherwise, people will call you as old monk and people will blacklist to you and take the green label and walk like Johnny Walker. ಒಂದ್ ನಿಮಿಷ, ಒಂದ್ ಸ್ವಲ್ಪ ಆಗ್ತೈತೆ ತಡಿ. ಹಾ.
ಕಂಟಿನ್ಯೂ ಮಾಡ್ಬೋದಾ ಸಂತು? ಇಲ್ಲ ಏನಾರು ಈ ಥರದ್ದು ಇನ್ನೊಂದು ಎಫೆಕ್ಟ್ ಇದೆಯಾ?
ನೀನೇನಾದ್ರು ಮಾಡು.
ಪಾಪ ಕುಡ್ದಿರೋರೇ ತುಂಬಾ ಚೆನ್ನಾಗಿದ್ದಾರೆ, ಆರಾಮಾಗಿ ನೋಡ್ತಾ ಇದ್ದಾರೆ ಫಂಕ್ಷನ್ ಎಲ್ಲ. ಮೊದಲನೇದಾಗಿ ಅಫಿಷಿಯಲ್ ಆಗಿ ಎಲ್ಲರಿಗೂ ನಮಸ್ಕಾರ. ಮೂರನೇ ಸಾರಿ ಕೇಳ್ತಿದ್ದೀನಿ ಅಂತ, ಅದಕ್ಕೆ ಇನ್ನು ಯಾವ ಕಡೆಯಿಂದ ಯಾರು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಅಂಡ್ ಏನೇ ಇರ್ಬೋದು, ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಕತೆ ಇರತ್ತೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಸಂತುನ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಸಂತು ಮಾಡಿರೋ ಒಂದೊಂದಷ್ಟು ಕತೆಗಳು ನನಗೆ ಆಗಲಿ ವಿಕ್ಕಿ ಆಗಲಿ ಎಲ್ಲರಿಗೂ ಗೊತ್ತು. ಈ ಸಿನಿಮಾ ಬೆಸ್ಟ್ ಕಂಟೆಂಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆಲ್ the very best Santu, ತುಂಬಾ ಚೆನ್ನಾಗಾಗ್ಲಿ ಈ ಸಿನಿಮಾ. Then hero ಬಗ್ಗೆ ನಾನು ಹೇಳಲೇಬೇಕು, ತುಂಬಾ ಅರ್ಜಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದ್ರೆ ನಾನು ನಿನ್ನೆ ಜಯನಗರಿಂದ ಬರ್ತಾ ಇರ್ಬೇಕಾದ್ರೆ ಅವ್ರು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿದೆ ನಾನು. ಸೊ ಒಳ್ಳೇದಾಗ್ಲಿ. ರೋಡ್ಗಿಳಿದು ಪ್ರಮೋಷನ್ ಮಾಡ್ತಿದ್ರ, ತುಂಬಾ ಒಳ್ಳೇದು ಕಲಾವಿದರಿಗೆ. ನಿಮ್ಗೆ ತುಂಬಾ ದೊಡ್ಡ ಸಕ್ಸಸ್ ಸಿಗ್ಲಿ. ಅಂಡ್ ಹೀರೋಯಿನ್ಸ್ಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಾಗತ್ತೆ. ಒಂದು ಸಂತು ಮೇಲೆ ಒಂದು ಸಣ್ಣ ಕಂಪ್ಲೇಂಟ್ ಇದೆ, ಅದೇನೋ ನನಗೆ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡ್ಬಿಟ್ಟಿದ್ರೆ ಹೀರೋಯಿನ್ಗಳನ್ನೇ ಕೊಡ್ಲಿಲ್ಲಪ್ಪ. ಅದೇನೋ ಮುಟ್ಟಿದ್ರೆ ಸರ್ ಇದು ಚಿತ್ರದುರ್ಗ ಸಿನಿಮಾ ಸರ್ ಮುಟ್ಟಂಗಿಲ್ಲ ಅಂತಿದ್ರು. ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ದೂರ ದೂರದಲ್ಲೇ ಪಿಕ್ಚರ್ ಮುಗಿಸ್ಬಿಟ್ರು. ಅದು ಯಾಕೆ ಆ ಥರ ಮಾಡಿದ್ರು ಅನ್ನೋದು ಗೊತ್ತಾಗ್ಲಿಲ್ಲ. ಅದೊಂದು ಸಣ್ಣ ಕಂಪ್ಲೇಂಟ್ ಇದೆ ಸಂತು ಮೇಲೆ. Thank you, thank you so much. ಎಲ್ಲ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಇದೇ ವರ್ಷದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾನ ನೋಡಿ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೇಳಬೇಕು ಅಂತ ನಾನು ಕೇಳ್ಕೊಂತೀನಿ. Thank you, thank you sir.
Thank you, thank you, thank.
ಮ್ಯಾಮ್, ಹೇಳಿ.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಹೊಸ ಟೀಮ್ಸ್ ಇಂಡಸ್ಟ್ರಿಯಲ್ಲಿ ಬಂದಾಗ. ನಾನು ಆಲ್ರೆಡಿ ಹೇಳಿದೆ. ಸೊ ಇನ್ನೊಂದು ಹೊಸ actors, actresses, producers, technical team ಒಂದು ತುಂಬಾ ಇಂಡಸ್ಟ್ರಿಯಲ್ಲಿ ಬರ್ತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಪ್ರಯತ್ನ ಯಾವತ್ತೂ ತುಂಬಾ ಮುಖ್ಯ. ಸೊ ಪ್ರಯತ್ನ ಪಡ್ತಾ ಇರಬೇಕು ಆ್ಯಂಡ್ ಎವ್ರಿ ಡೇ ಪ್ರಯತ್ನ ಪಡ್ತಾ ಇರಬೇಕು ಅಂತ ಯಾವತ್ತೂ. Life, acting, cinema is a journey, so you should learn every day, be grateful every day and experience new things every day ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಂತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ. ಎಲ್ಲ ನೀವೇನೇ ತೋರಿಸಿದ್ದೀರ, ಟೀಸರ್ಸ್, ಟ್ರೈಲರ್ಸ್, ಸಾಂಗ್ಸ್ ತುಂಬ ಚೆನ್ನಾಗಿದೆ. I always believe, ನಾನು ಹೇಳಿದೆ, that he's a very creative director, so I'm sure that on screen ಏನೋ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಇವತ್ತು ಇಲ್ಲಿವರೆಗೂ ವರ್ಕ್ ಮಾಡಿಲ್ಲ, ಮೇ ಬಿ ಒಂದು ಅದ್ಭುತವಾಗಿರೋದು ಒಂದು ಕತೆ, ಕಾಂಟೆಂಟ್ ನಮ್ಮಿಬ್ರು ಕಾಂಬಿನೇಷನ್ ಕಾಯ್ತಾ ಇದೆ ಅಂತ ನನಗೆ ಅನ್ಸುತ್ತೆ. But I want to wish everybody, ಪ್ರತಿಯೊಬ್ಬರು person. Santhu also, fantastic choreography. Song ನೋಡಿದ್ರೆ ನೀವೇ ಮಾಡಿದಿರಿ ಅಂತ ಕಾಣಿಸ್ತಾ ಇದೆ. He has this style of choreography. ನಾವು ಸುಮಾರು ಮಾಸ್ ಸಾಂಗ್ಸ್ ಮಾಡಿಬಿಟ್ಟಿದ್ದೀವಿ. So I am very happy for you. And ಎಲ್ರಿಗೂ, ನಿಮ್ಮಿಬ್ರಿಗೂ, ಆಲ್ the actors, technicians, ಎಲ್ರಿಗೂ ಒಳ್ಳೇದಾಗಲಿ. Welcome to Sandalwood, and if you work hard and if you work with dedication, ಈ ಇಂಡಸ್ಟ್ರಿಗಿಂತ ಕೊಡುವಂಥ ಸಕ್ಸಸ್ ಆಗಲಿ, ಪ್ರೀತಿ ಆಗಲಿ, ಪ್ರೋತ್ಸಾಹ ಯಾವ ಇಂಡಸ್ಟ್ರಿಯಲ್ಲಿ ಇಲ್ಲ ಬೇರೆ. ಸೊ ಒಳ್ಳೇದಾಗಲಿ ಎಲ್ರಿಗೂ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ತುಂಬ ಚೆನ್ನಾಗಾಗಲಿ ಸರ್. Welcome ಇಂಡಸ್ಟ್ರಿಯಲ್ಲಿ. ಇನ್ನೂ ಸಾಕಷ್ಟು ಸಿನಿಮಾಗಳು ಮಾಡಿ ನೀವು. And thank you so much to all the press and the media. ಇಲ್ಲಿ ಈ ಒಂದು ವೆನ್ಯೂ ಅಲ್ಲಿ ಬಂದು ಒಂದು ಕನ್ನಡ ಸಿನಿಮಾಗೆ ಆಗುವಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಸಂತೋಷ್, ಎಲ್ಲಿದ್ದೀರಾ ನೀವು? Where are you? Please ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ಪ್ಲೀಸ್ ಪ್ಲೀಸ್. ಸತೀಶ್ ಅವರೇ ಬನ್ನಿ. ಸೊ ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಬೇಕು. ಕನ್ನಡ ಸಿನಿಮಾಗಳಿಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಈ ಥರ ದೊಡ್ಡ ವೆನ್ಯೂ ತುಂಬ ಅದ್ರ ಕೊಟ್ಟಿದ್ದಕ್ಕೆ, ಎಂಕರೇಜ್ ಮಾಡಿದ್ದಕ್ಕೆ. You really have to be a lover of Sandalwood in films ಅಂತ. So I really want to thank you for always being so supportive of the film industry.
ಶುರುವಾದಾಗಿಂದ ಇದು ಶೂಟಿಂಗ್ ಆಗಲಿ ಮುಗಿದು ಎಲ್ಲದೂ ಗೊತ್ತು. ನಮ್ಮ ನಿರ್ದೇಶಕರಾದಂಥ ಪ್ರತಾಪ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬ್ರದರ್, ನಿಮ್ಗೆ ಒಳ್ಳೇದಾಗಲಿ. ಹಾಗೆ ನಮ್ಮ ರಕ್ಷಿತ್. ರಕ್ಷಿತ್ ಏನಂದರೆ ಅವ್ರು 24/7 ಆ್ಯಕ್ಟ್ ಮಾಡೋಕ್ಕೆ ರೆಡಿ ಇರುವಂಥ ಒಬ್ಬ ನಟ. ಅಷ್ಟೊತ್ತು ಯಾವಾಗಲೂ ಡೈರೆಕ್ಟ್ರ್ ಜೊತೆ ಓಡಾಡ್ಕೊಂಡು, ಸಂತೋರ್ ಜೊತೆ ಓಡಾಡ್ಕೊಂಡು, ಇಡೀ ಸಿನಿಮಾನ ನಿಜವಾಗ್ಲೂ ನೀವೆಲ್ಲ ರೆಡಿ ಮಾಡಿ ಅವ್ನ ಹೆಗಲ ಮೇಲೆ ಹಾಕಿದ್ದೀರಾ. ಪಾಪ ಅವನು ಹೊತ್ಕೊಂಡು ಹೋಗ್ತಾ ಇದ್ದಾನೆ. ನೀವು ಸಪೋರ್ಟ್ ಮಾಡಿ. ರಕ್ಷಿತ್ 100% ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಹಂಗೆ ಅನುಷಾ, ಸಂಜನಾ, ಇನ್ನೊಬ್ಬರು ಹಾಯ್, ಇವ್ರು ಮೂರು ಜನಕ್ಕೆ ಒಳ್ಳೇದಾಗಲಿ. ಆಲ್ರೆಡಿ ಸಿನಿಮಾಗಳು ಮಾಡಿದ್ದಾರೆ, ಇದು ನಿಮ್ಗೊಂದು ದೊಡ್ಡ ಯಶಸ್ಸನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ಸಂತು ಮಾಸ್ಟ್ರು, ನಾವು ಬರೀ ಸಂಜೆ ಮೇಲೆ ಸಿಗ್ತಾ ಇದ್ವು, ಈ ಸರಿನೂ ಸಂಜೆನೇ ಸಿಕ್ಕಿದ್ವಿ. ಮಾಸ್ಟ್ರು ಸಾಂಗ್ ಯಾವಾಗಲೂ ನಾನು ಫ್ಯಾನು. ಹಂಗೆ ಆ ಮಾಸ್ಟ್ರಿಗೂ thank you so much. ಹಂಗೆ ನಮ್ಮ ಪ್ರಶಾಂತ್ ಕಲ್ಲೂರವರು ಭಾಳ ಹೊಸಬರ ಮೇಲೆ ತುಂಬ ಇನ್ವೆಸ್ಟ್ ಮಾಡಿ ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಮಾಡಿದ್ದಾರೆ. ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಪ್ರಶಾಂತ್ ಸರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ ಇಂಡಸ್ಟ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಹರೀಶ್ ರೆಡ್ಡಿ ಅವರು ಸಂತು ಅವರು ಯಾವಾಗ ಗೊತ್ತು ಅವಾಗಿಂದ ಗೊತ್ತು, ಭಾಳ ಆತ್ಮೀಯರು, ನಮ್ಮ ಸುಖ ದುಃಖಕ್ಕೆ ಯಾವಾಗಲೂ ಜೊತೆಗೆ ನಿಲ್ಲುವಂಥ ಒಂದು ಜೀವ ಹರೀಶ್ ರೆಡ್ಡಿ ಅವ್ರಿಗೆ ಒಳ್ಳೇದಾಗಲಿ. ಹಾಗೆ ಸಂತು ಬಗ್ಗೆ ಏನು ಹೇಳಿದ್ರು ಕಮ್ಮಿನೇ, ತುಂಬ ವರ್ಷದ ಗೆಳೆಯ. ಅವನದೆಲ್ಲ ಸೀಕ್ರೆಟ್ ನನಗೆ ಗೊತ್ತು, ನಂದೆಲ್ಲ ಸೀಕ್ರೆಟ್ ಅವನಿಗೆ ಗೊತ್ತು. ಅಷ್ಟೊಂದು ಒಳ್ಳೆ ಗೆಳೆಯರು, ಅವನಿಗೆ ಒಳ್ಳೇದಾಗಲಿ. ಸಂತುದು ವಿಷಯ ಏನು ಹೇಳ್ಬೇಕಂದ್ರೆ, ಸಿನಿಮಾ ಏನೇ ಆಗಿದ್ರು ಕತೆ ಮಾತ್ರ ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆಂಟ್. ನಾನು ನೋಡು ಅಂತ ಹೇಳಿದ್ದಾರೆ, ಇನ್ನೂ ನೋಡಿಲ್ಲ. 100% ನನಗೆ ಈ ಕತೆ ಗೊತ್ತು. ಇದು ತುಂಬ ಒಳ್ಳೆ ಸಿನಿಮಾ ಆಗುತ್ತೆ, ಯೂತ್ ಸಿನಿಮಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಯೂತ್ಸ್ ಹಾಗೆ ಫ್ಯಾಮಿಲೀಸ್ ಎಲ್ಲ ನೋಡುವಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ನೋಡಿ. ಹಂಗೆ ನಮ್ಮ ಗುರು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವರು ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು ಪರಮಾತ್ಮ ಸಿನಿಮಾಗೆ, ಅವಾಗಿಂದ ನನ್ನ ಸ್ನೇಹಿತರು, ಒಂದು 15 ವರ್ಷ ಸ್ನೇಹಿತರು. ಅವರು ಇದರಲ್ಲಿ DOP ಆಗಿ ಮಾಡಿರೋದು ನನಗೆ ಭಾಳ ಖುಷಿ ಇದೆ. ಹಾಗೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗಲಿ, ಈ ಸಾಂಗ್ ದೊಡ್ಡ ಹಿಟ್ಟಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.